ಯಾವುದನ್ನು ಹೊರಗಡೆಗೆ ಕಳಿಸ್ಬೇಕು, ಯಾವ ವಿಚಾರನ ಒಳಗಡೆ ಇಟ್ಕೋಬೇಕು, ಇದು ಗೊತ್ತಿರುವಂಥ ವ್ಯಕ್ತಿಗಳು ನಿನ್ನ ಜೊತೆಲಿರಬೇಕು, ಹಾಗೆ ನೀನು ಆ ವ್ಯಕ್ತಿ ಆಗಿರಬೇಕು ಅಂತ ಹೇಳಿದ್ರಂತೆ. ಭಯಾನಕ ರೋಗಗಳಿಂದ ಆಗೋ ಸಾವುಗಳಿಗಿಂತ ಬೇಡದ ಮಾತುಗಳಿಂದ ಆದ ಸಾವುಗಳೇ ಹೆಚ್ಚು ಅಂತ. ನಮ್ಮ ಜಗತ್ತಿನ ಇತಿಹಾಸದಲ್ಲಿ ಎಷ್ಟೋ ಜನ ಅವ್ರಿಗಾಗ್ತಾ ಇದ್ದಂಥ ಸಮಸ್ಯೆಗಳು, ತೊಂದರೆಗಳ ವಿರುದ್ಧ ಅವ್ರಿಗೆ ಧ್ವನಿ ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಓಕೆ, ಆ ಸಮಯದಲ್ಲಿ ಯಾರೆಲ್ಲ ಬಂದು ಆ ಜನಗಳಿಗೋಸ್ಕರ ಇವ್ರು ಮಾತಾಡಿದ್ದಾರೆ ಅಂಥೋರು ಮಹಾತ್ಮರಾಗಿದ್ದಾರೆ. ನಮಸ್ತೆ. ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಹುಷಾರು, ಮಾತು ಸೋಲು ಗೆಲುವಿನ ಬೀಜ ಬಿತ್ತಬಹುದು. ನಾವೇನು ಮಾತಾಡ್ತಿರ್ತೀವಿ ಅದು ಹುಷಾರು ಅಂತ ಹೇಳ್ತಿದ್ದಾರೆ. ಹೇಗೆ ನಾವು ಮಾತಾಡೋ ಮಾತು ಸೋಲು ಅಥವಾ ಗೆಲುವಿನ ಬೀಜನ ಬಿತ್ತತ್ತಾ ಅನ್ನೋದನ್ನು ನಾವು ನೋಡೋಣ. ಒಂದು ಒಳ್ಳೆ ಸ್ಟೋರಿ ಮೂಲಕ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಬ್ಬ ರಾಜ ಇದ್ದಂತೆ. ಆ ರಾಜಂಗೆ ಒಬ್ಬರು ಸಾಧು ಬಂದ್ಬಿಟ್ಟು ಒಂದು 4 ಗೊಂಬೆಗಳನ್ನು ಕೊಟ್ರಂತೆ. ಆ 4 ಗೊಂಬೆನ ತಗೊಂಡ್ಬಿಟ್ಟು ರಾಜ, ಇದೇನಿದು ಮಕ್ಕಳು ಆಟ ಆಡೋ ಥರ ನನಗೆ ಯಾಕೆ ಈ ಗೊಂಬೆ ಕೊಡ್ತಾ ಇದ್ದೀರಾ ಅಂತ ಕೇಳಿದ್ರಂತೆ. ಇಲ್ಲ, ಇದರಲ್ಲಿ ನೀನೊಂದು ಪಾಠ ಕಲಿಬೋದು, ಅದಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಂತೆ. ಏನು ಪಾಠ ಅಂದರೆ, 4 ಗೊಂಬೆ ಇದೆ, ಆ 4 ಗೊಂಬೆಯ ಎಡಗಡೆ ಕಿವಿಯಲ್ಲಿ ಒಂದು ಹೋಲಿದೆ. ಓಕೆ, ಆ ಹೋಲಲ್ಲಿ ನೀನು ದಾರ ಹಾಕಬೇಕು, ಆ ದಾರ ಎಲ್ಲಿಂದ ಹೊರಗೆ ಬರುತ್ತೆ ಅಂತ ನೀನು ನೋಡಬೇಕು ಅಂತ ಹೇಳಿ ಕೊಟ್ರಂತೆ. ಆಗ ಒಂದು ಬೊಂಬೆಯ ಎಡಗಡೆ ಕಿವಿಗೆ ದಾರಾನ ಹಾಕಿದ್ರಂತೆ, ಅದು ಇನ್ನೊಂದು ಕಿವಿಯಿಂದ ಆಚೆ ಬಂತಂತೆ. ಇದನ್ನು ನೋಡಿಬಿಟ್ಟು ಸಾಧು ಹೇಳಿದ್ರಂತೆ, ನೋಡು ಇದು ಇನ್ನೊಂದು ಅಂದರೆ ಒಂದು ಕಿವಿಯಿಂದ ಹಾಕಿದ್ದು ಇನ್ನೊಂದು ಕಿವಿಯಿಂದ ಹೊರಗಡೆ ಬಂತು ಅಂದಾಗ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರಂತೆ, ಇದು ಒಂಥರದ ವ್ಯಕ್ತಿ, ನೀನು ಏನೇ ಹೇಳು ಒಂದು ಕಿವಿಲಿ ಕೇಳಿಸ್ಕೊಂಡು ಇನ್ನೊಂದು ಕಿವಿಯಲ್ಲಿ ಬಿಟ್ಬಿಡುತ್ತೆ. ಇಲ್ಲಿ ಈ ಥರ ವ್ಯಕ್ತಿಗಳಿಗೆ ಜವಾಬ್ದಾರಿ ಇರೋದಿಲ್ಲ, ಈ ವ್ಯಕ್ತಿಯಿಂದ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಇವ್ರನ್ನ ನಂಬ್ಕೊಂಡು ನೀನೇನನ್ನೂ ಮಾಡಬೇಡ, ಬದುಕನ್ನು ಬಹಳ ಈಸಿಯಾಗಿ ತಗೊಳ್ಳುವಂಥ ವ್ಯಕ್ತಿಗಳು ಇವರೆಲ್ಲ ಅಂತ ಹೇಳಿದ್ರಂತೆ. ಎರಡನೇ ಗೊಂಬೆ ಕಿವಿಗೆ ದಾರ ಹಾಕು ಅಂದಾಗ ದಾರ ಹಾಕಿದಾಗ ಅದು ಬಾಯಿಂದ ಬಂತಂತೆ, ಆ ದಾರ ಕಿವಿ ಹೋಲಿಂದ ಹಾಕಿದ್ದು. ಆಗ ಸಾಧು ಹೇಳಿದ್ರಂತೆ ನಕ್ಕೊಂಡು, ಇದು ಇನ್ನೊಂದು ಥರದ ವ್ಯಕ್ತಿ, ಅಂದರೆ ನೀನು ಏನೇ ಹೇಳು ಅದನ್ನು ಇನ್ನೊಬ್ರಿಗೆ ಹೇಳ್ಬಿಡ್ತಾರೆ, ನೀನು ಏನೇ ಒಂದು ರಹಸ್ಯ ರಾಜ್ಯದ್ದು ಅಥವಾ ಏನೋ ಒಂದು ಸೀಕ್ರೆಟ್ ಹೇಳಿರ್ತೀಯ, ಬಟ್ ಅದನ್ನು ಇವರು ಬರೀ ಇನ್ನೊಬ್ರಿಗೆ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ, ಇಂಥ ಜನರಿಂದ ನೀನು ಹುಷಾರಾಗಿರಬೇಕು ಅಂತ ಹೇಳಿದ್ರಂತೆ. ಮೂರನೇ ಗೊಂಬೆಗೆ ಲೆಫ್ಟ್ ಏನು ಹೋಲ್ ಒಳಗಡೆ ದಾರ ಹಾಕಿದಾಗ ಅದು ಅವರ ಏನು ಹೇಳ್ತಾರೆ ಭದ್ರವಾಗಿ ಒಳಗಡೆ ಅಲ್ಲೇ ಇದ್ಬಿಡ್ತಂತೆ, ಆಚೆ ಬಂದಿಲ್ವಂತೆ. ಆಗ ಇವರು ರಾಜ ಕೇಳಿದ್ರಂತೆ, ಓ ಹಾಗಿದ್ರೆ ಈ ಒಂದು ಗೊಂಬೆ ಆಚೆನೂ ಕಿವಿಯಿಂದನೂ ಬಿಡಲಿಲ್ಲ, ಹಾಗೆ ಹೊರಗಡೆ ಯಾರಿಗೂ ಹೇಳಲಿಲ್ಲ, ಒಳಗಡೆನೇ ಇಟ್ಕೊಳ್ತು, ಇದು ಸರಿ ಅನ್ಸತ್ತೆ ಅಲ್ವಾ ಅಂತ ರಾಜ ಕೇಳಿದಾಗ ಅವರು ಇನ್ನೂ ಒಂದು ಬೊಂಬೆ ಇದೆ ಅದಕ್ಕೂ ಹಾಕು ಅಂತ ಹೇಳಿದ್ರಂತೆ. ಆ ಹೋಲಿಗೆ ಹಾಕಿದಾಗ ಅವರು ಏನು ಅದು ಬಂದ್ಬಿಟ್ಟು ಒಂದು ಕಿವಿಯಿಂದ ಹಾಕಿದ್ದು ಒಂದು ಕಿವಿಯಿಂದ ಹೊರಗೆ ಬಂತಂತೆ, ಅಂದರೆ ಇನ್ನೊಂದು ಕಿವಿಯಿಂದ ಹೊರಗೆ ಬಂತಂತೆ, ಇನ್ನೊಂದು ಅಲ್ಲೇ ಉಳ್ಕೊಳ್ತಂತೆ. ಈ ಎರಡೂ ಗೊಂಬೆಗೆ ಏನು ಡಿಫ್ರೆನ್ಸ್ ಅಂದರೆ, ಒಂದು ದಾರ ಒಳಗಡೆ ಹೋಗಿ ಅಲ್ಲೇ ಉಳ್ಕೊಳ್ತಲ್ವಾ, ಈ ವ್ಯಕ್ತಿ ಯಾವ ಥರ ಅಂದರೆ ನೀನೇನೇ ಹೇಳು ಒಂದು ಗುಟ್ಟನ್ನು ಅವರಿದನ್ನು ಭದ್ರವಾಗಿ ಇಟ್ಕೊಳ್ತಾರೆ, ಸೊ ಇವ್ರನ್ನ ನೀನು ನಂಬಬಹುದು ಅಂತ ಹೇಳಿದ್ರಂತೆ. ಆದರೆ ನಾಲ್ಕನೇ ಗೊಂಬೆ ಥರ ಇರುವಂಥ ವ್ಯಕ್ತಿಯನ್ನು ನೀನು ನಿನ್ನ ಮಂತ್ರಿ ಮಂಡಲದಲ್ಲಿ ಇರಿಸ್ಕೋಬೇಕು, ಇಲ್ಲ ಅಂತ ಅಂದರೆ ನೀನು ಈ ಥರ ರಾಜ ಆಗಬೇಕು, ನೆಕ್ಸ್ಟು ಈ ರಾಜ ಏನು ಆಸ್ಥಾನ ಯಾರು ತಗೊಳ್ತಾರೆ ಅವರಿಗೆ ನೀನು ಇದನ್ನು ಹೇಳ್ಕೊಡ್ಬೇಕು ಅಂತ. ಅದೇನಂದರೆ ಯಾವುದನ್ನು ಹೊರಗಡೆಗೆ ಕಳಿಸ್ಬೇಕು, ಯಾವ ವಿಚಾರನ ಒಳಗಡೆ ಇಟ್ಕೋಬೇಕು, ಇದು ಗೊತ್ತಿರುವಂಥ ವ್ಯಕ್ತಿಗಳು ನಿನ್ನ ಜೊತೇಲಿರಬೇಕು, ಹಾಗೆ ನೀನು ಆ ವ್ಯಕ್ತಿ ಆಗಿರಬೇಕು ಅಂತ ಹೇಳಿದ್ರಂತೆ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಗುಟ್ಟನ್ನು ಒಳಗಡೆ ಇಟ್ಕೊಳ್ಳೋದು ಅನ್ನೋದಕ್ಕಿಂತ ಯಾವುದನ್ನು ಇಟ್ಕೋಬೇಕು ಯಾವುದನ್ನು ಇಟ್ಕೋಬಾರ್ದು ಅನ್ನೋದು ಕೂಡ ಗೊತ್ತಿರೋದು ತುಂಬ ಇಂಪಾರ್ಟೆಂಟು. ಅಂದರೆ ಯಾವ ಸಮಯದಲ್ಲಿ ನಾನು ಏನನ್ನು ಮಾತಾಡಬೇಕು ಅಂತ ಗೊತ್ತಿರಬೇಕು, ಆ್ಯಂಡ್ ಯಾವ ಸಮಯದಲ್ಲಿ ಯಾವುದನ್ನು ಮರ್ತು ಬಿಡಬೇಕು ಅನ್ನೋದು ಗೊತ್ತಿರಬೇಕು. ಆ ಥರ ಗುಣವನ್ನು ನಾವು ಬೆಳೆಸ್ಕೋಬೇಕು ಅನ್ನೋದನ್ನು ಇಲ್ಲಿ ನಮಗೆ ಏನು ಕತೆ ಮೂಲಕ ಹೇಳಿರುವಂಥದ್ದು. ಅಂದರೆ ಬುದ್ಧಿವಂತರು ಏನಾದರೂ ಹೇಳೋದಿದ್ದಾಗ ಮಾತ್ರ ಮಾತಾಡ್ತಾರೆ, ಆದರೆ ಮೂರ್ಖರು ಏನನ್ನಾದರೂ ಹೇಳಬೇಕಲ್ವಾ ಅಂತಲೇ ಮಾತಾಡ್ತಾ ಇರ್ತಾರೆ, ಒಟ್ನಲ್ಲಿ ನಾನೇನೋ ಹೇಳ್ಬಿಡ್ಬೇಕು ಅಂತಲೇ ಮಾತಾಡ್ತಾ ಇರ್ತಾರೆ ಅಂತ ಪ್ಲೇಟೋ ಹೇಳಿದಾರಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದರೆ ನಾವು ನೋಡಿರ್ಬೋದು ಸಕ್ಸಸ್ಫುಲ್ ಪರ್ಸನ್ಸ್ಗಳು ಅವ್ರು ಜಾಸ್ತಿ ಮಾತಾಡಲ್ಲ. ಅಂದರೆ ಈಗ ಭಾಷಣ, ಟ್ರೈನಿಂಗ್, ಮೋಟಿವೇಶನ್ ಎಲ್ಲ ಮಾಡ್ತಾರೆ, ಎಲ್ಲನೂ ಅವ್ರವ್ರ ಕೆಲಸ ಮಾಡ್ತಾರೆ, ಆದರೆ ಯಾರೂ ಕೂಡ ಅನಾವಶ್ಯಕವಾಗಿ ಎಲ್ಲಿ ಮಾತಾಡಬಾರ್ದು ಅಲ್ಲೆಲ್ಲ ಮಾತಾಡಲ್ಲ. ಸೊ ಇದನ್ನು ನಾವು ತಿಳ್ಕೋಬೇಕು. ಆದರೆ ಸುಮ್ಮನೆ ಎಲ್ಲ ಕಡೆ ಒಂದೇ ಥರ ಮಾತಾಡ್ತಾ ಇರ್ತಾರೆ, ಆ ಜಾಗ ಏನು ಏನೂ ಗೊತ್ತಿರಲ್ಲ. ಸೊ ಇದು ನಾವು ತಿಳ್ಕೋಬೇಕು, ಬುದ್ಧಿವಂತರಿಗೂ ಮತ್ತು ಮೂರ್ಖರಿಗೂ ಇರೋ ಲಕ್ಷಣ. ಹಾಗೆ ಇವರು ಒಂದೊಳ್ಳೆ ಏನು ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾ, ಭಯಾನಕ ರೋಗಗಳಿಂದ ಆಗೋ ಸಾವುಗಳಿಗಿಂತ ಬೇಡದ ಮಾತುಗಳಿಂದ ಆದ ಸಾವುಗಳೇ ಹೆಚ್ಚು ಅಂತ.
ಅಂದರೆ ನಾವು ರೋಗದಿಂದ ಸಾಯೋದು ಕಡಿಮೆ ಇರ್ಬೋದು, ಬಟ್ ಒಬ್ರು ಮನಸ್ಸಿಗೆ ಚುಚ್ಚೋ ಹಾಗೆ ಮಾತಾಡಿ ಅವ್ರ ಮನಸ್ಸಲ್ಲಿ ಅದು ಉಳ್ಕೊಂಡು ಎಷ್ಟೋ ಸಲ ಅವ್ರ ಜೀವನನೇ ಅವರು ಕಳ್ಕೊಳ್ಳೋ ಹಾಗೆ ಕೆಲವು ಟೈಮ್ ನಾವು ಮಾತಾಡ್ಬಿಟ್ಟಿರ್ತೀವಿ. ಹಾಗೆ ನಮಗೂ ಕೂಡ ಆ ಥರ ಮಾತುಗಳನ್ನು ಕೇಳಿಸ್ಕೊಂಡು ಆಗಿರುತ್ತೆ. ಹಾಗಿದ್ರೆ ಮಾತು ಯಾವುದನ್ನ ಆಡಬೇಕು, ಯಾವುದನ್ನ ಆಡಬಾರ್ದು, ಕೆಲವು ಮಾತುಗಳು ಆತ್ಮಹತ್ಯೆ ಮಾಡಿಸಿದೆ, ಕೆಲವು ಮಾತುಗಳು ಕೊಲೆನೇ ಮಾಡಿಸ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೋಡಬೇಕಾಗಿರೋದು ಹೇಗೆ ಮಾತಾಡಬೇಕು, ಯಾವ ರೀತಿ ನಾನು ಮಾತಾಡೋಕ್ಕೆ ಮುಂಚೆ ಯೋಚನೆ ಮಾಡಬೇಕು ಅನ್ನೋದು. ಓಕೆ, ಆ್ಯಂಡ್ ಹೇಗೆ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವಾಗ ಸೈಲೆಂಟಾಗಿರಬೇಕು ಅನ್ನೋದನ್ನು ಕಲ್ತ್ಕೋಬೇಕು. ಇದು ಒಂದು ದೃಷ್ಟಿಕೋನ. ಇನ್ನೊಂದು ದೃಷ್ಟಿಕೋನನ ಇವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದೇನೆಂದರೆ, ಜಗತ್ತಲ್ಲಿ ಅಂದರೆ ನಮ್ಮ ಜಗತ್ತಿನ ಇತಿಹಾಸದಲ್ಲಿ ಎಷ್ಟೋ ಜನ ಅವ್ರಿಗಾಗ್ತಾ ಇದ್ದಂಥ ಸಮಸ್ಯೆಗಳು, ತೊಂದರೆಗಳ ವಿರುದ್ಧ ಅವ್ರಿಗೆ ಧ್ವನಿ ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಓಕೆ, ಆ ಸಮಯದಲ್ಲಿ ಯಾರೆಲ್ಲ ಬಂದು ಆ ಜನಗಳಿಗೋಸ್ಕರ ಇವ್ರು ಮಾತಾಡಿದ್ದಾರೆ ಅಂಥೋರು ಮಹಾತ್ಮರಾಗಿದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ ವಿಶ್ವ ನಾಯಕರಾಗಿದ್ದಾರೆ, ಮಹಾತ್ಮರಾಗಿದ್ದಾರೆ ಅಂತ. ಅಂದರೆ ನಾವು ಯಾರಿಗೆ ನಿಜವಾಗ್ಲೂ ಮಾತಾಡೋಕ್ಕೆ ಅಲ್ಲಿ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಬಟ್ ಅವ್ರು ಮಾತಾಡಬೇಕು ಅಂಥ ಸಮಯದಲ್ಲಿ ಅವರಿಗೆ ನಾವು ಪ್ರೋತ್ಸಾಹ ಕೊಡೋಕ್ಕೆ ಮಾತಾಡಿರಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಿರೋದು. ಹಾಗೆ ದೊಡ್ಡವರು ಮಾಡಿರುವಂತಹ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಚಿಕ್ಕ ಚಿಕ್ಕ ಕೆಲಸ ನಾವು ಮಾಡಿದ್ರೂ ಕೂಡ ಸಮಾಜದ ಋಣವನ್ನು ನಾವು ತೀರಿಸ್ಬೋದು. ಎರಡು ಕಿವಿ ಒಂದು ಬಾಯಿ ಇರೋದು ಹೆಚ್ಚು ಕೇಳಿಸ್ಕೊಳ್ಳೋಕ್ಕೆ, ಕಡಿಮೆ ಮಾತಾಡೋಕ್ಕೆ ಅನ್ನೋದು ಸತ್ಯನೇ ಆದರೂ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ನಾವು ಹೋಗ್ತಾ ಇರೋದು ಅದೇನೆಂದರೆ, ಕೆಲವರು ಮಾತು ಅಂದರೆ ಅವ್ರು ಏನು ಮಾತಾಡಬೇಕು ಅಂತ ಮಾತಾಡ್ತಾರೆ, ಅದು ಅವರ ವೈಯಕ್ತಿಕ ಲೈಫಿಗೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ. ನಾರ್ಮಲಿ ತುಂಬ ಜನ ಇದೇ ಥರ ಇದ್ದಾರೆ. ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ, ನೀವು ಮಾತಾಡೋ ಟೈಮಲ್ಲಿ ಮಾತಾಡಲಿಲ್ಲ ಅಂದರೆ ನಿಮಗೆ ಬೆಲೆ ಇರೋದಿಲ್ಲ. ಮಾತಾಡಬೇಕಾಗಿರೋದನ್ನು ಮಾತಾಡಲೇಬೇಕು, ಮಾತಾಡಲೇಬಾರ್ದಾಗಿರೋದನ್ನು ಮಾತಾಡಬಾರ್ದು. ಇದು ತುಂಬ ಸೂಕ್ಷ್ಮವಾಗಿ ಒಬ್ಬ ವ್ಯಕ್ತಿ ತಿಳ್ಕೊಬೇಕಾಗಿರೋದು. ನಾವು ಈ ಒಂದು ಏನು ಸೆಂಟೆನ್ಸ್ನ ಕೇಳಿದ್ದೀವಿ ಅಲ್ವಾ, ಎರಡು ಕಿವಿ ಇರೋದೇನಕ್ಕೆ ಕೇಳಿಸ್ಕೊ ಅಂತ ಹೇಳಿರ್ತೀವಿ. ಆದರೆ ಮಾತಾಡೋ ಟೈಮಲ್ಲಿ ಮಾತಾಡಬೇಕು, ಇಲ್ಲ ಅಂದರೆ ಬೆಲೆ ಇರೋದಿಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಎದ್ದು ನಿಂತು ಮಾತಾಡೋಕ್ಕೆ ಎಷ್ಟು ಧೈರ್ಯ ಬೇಕೋ ಅದಕ್ಕಿಂತ ಹೆಚ್ಚು ಧೈರ್ಯ ಸುಮ್ಮನೆ ಕೂತ್ಕೊಂಡು ಮಾತಾಡೋದನ್ನು ಕೇಳಿಸ್ಕೊಳ್ತಿದ್ದೀವಲ್ಲ ಅದಕ್ಕೆ ಬೇಕಂತೆ. ಸೊ ಎರಡಕ್ಕೂ ಧೈರ್ಯ ತುಂಬ ಇಂಪಾರ್ಟೆಂಟು. ಮಾತಾಡಲೇಬೇಕಾಗಿರೋ ಟೈಮಲ್ಲಿ ಸುಮ್ಮನೆ ಇರೋದು ಡೇಂಜರ್. ಹಾಗೆ ಮಾತಾಡಬಾರ್ದಾಗಿರೋ ಜಾಗದಲ್ಲಿ ಮಾತಾಡೋದು ಕೂಡ ಡೇಂಜರು. ಅಂದರೆ ಎಷ್ಟೋ ಜನ ಮಾತಾಡೋಕ್ಕೆ ಹೋಗಿ ಅವರೇ ಸಿಗಾಕೊಂಬಿಟ್ಟಿದ್ದು ಉಂಟು. ಇದು ಫ್ಯಾಮಿಲಿಯಲ್ಲೂ ಆಗಿರುತ್ತೆ, ಕೆಲಸದಲ್ಲೂ ಆಗಿರುತ್ತೆ. ಏನೇನೋ ಮಾತಾಡಿಬಿಟ್ಟು ಅವರೇ ಕಷ್ಟಕ್ಕೆ ಸಿಗಾಕೊಂಡ್ಬಿಡ್ತಾರೆ. ಹಾಗೆ ನಮ್ಮ ವ್ಯಕ್ತಿತ್ವ ಏನು ಅನ್ನೋದು ನಮ್ಮ ಮಾತುಗಳಿಂದ ಗೊತ್ತಾಗ್ತಾ ಇರುತ್ತೆ. ಇವ್ರ ಜೊತೆ ನಮ್ಮ ಜೊತೆ ಜನ ಇರಬೇಕಾ ಬೇಡವಾ ಈ ರೀತಿ ಡಿಸೈಡ್ ಮಾಡ್ತಾ ಇರ್ತಾರೆ.
ಏನು ಪ್ರಯೋಜನ ಇಲ್ಲದೆ ಇರುವಂತಹ ಮಾತುಗಳನ್ನು ಮಾತಾಡಿ ಎನರ್ಜಿ ವೇಸ್ಟ್ ಮಾಡ್ಕೊಳ್ಳೋಕ್ಕಿಂತ ಯಾವ ಸಮಯದಲ್ಲಿ ಮಾತಾಡಬೇಕು ಅನ್ನೋ ಜ್ಞಾನನ ಹೊಂದ್ಕೊಂಡು, ಆ ಜ್ಞಾನದಿಂದ ಮಾತಾಡಬೇಕು. ಅರ್ಥ ಇಲ್ಲದೆ ಇರೋ ಮಾತುಗಳು ಕಾಗದದ ಚೂರುಗಳಂತೆ ಎಲ್ಲಿ ಬೇಕಲ್ಲಿ ಹಾರಾಡ್ತಾ ಇರುತ್ತೆ. ಆದರೆ ಮಾತಾಡೋಕ್ಕೆ ಮುಂಚೆ ಎರಡು ಸಲ ಯೋಚನೆ ಮಾಡಿ ಮಾತಾಡಿ. ನೀನು ಮಾತಾಡುವಂಥ ಮಾತು ಎದುರುಗಡೆ ಇರೋರಿಗೆ ಏನು ಅನಿಸುತ್ತೆ ಅಂತ ಯೋಚನೆ ಮಾಡಿ ಮಾತಾಡಬೇಕು. ಹಾಗೆಯೇ ಇಲ್ಲಿ ಇನ್ನೊಂದು ಹೇಳ್ತಾ ಇದ್ದಾರೆ, ನೀನು ಮಾತಾಡ್ತಾ ಇರುವಂಥ ಮಾತಿಂದ ಎದುರುಗಡೆ ಇರೋ ವ್ಯಕ್ತಿಯ ಜೀವನದಲ್ಲಿ ಯಶಸ್ಸು ಅನ್ನೋದೇನು, ಅವ್ರ ಲೈಫಲ್ಲಿ ಏನೋ ಅಚೀವ್ ಮಾಡೋಕ್ಕೆ ಹೋಗ್ತಿರ್ತಾರೆ, ಅದಕ್ಕೆ ನೀನು ಡಿಸ್ಕರೇಜ್ ಮಾಡ್ತಾ ಇದೆಯೋ ಅಥವಾ ಎಂಕರೇಜ್ ಮಾಡ್ತಾ ಇದೆಯೋ ಅಂತ ಅಬ್ಸರ್ವ್ ಮಾಡು. ಅಂದರೆ ನೀನು ಮಾತಾಡೋ ಮಾತಿಂದ ಆ ವ್ಯಕ್ತಿ ಅವ್ರ ಕನಸನ್ನೇ ಬಿಟ್ಬಿಡೋ ಥರ ಆಗ್ಬೋದು, ಇಲ್ಲ ಆ ಕನಸನ್ನು ಅವನು ಇನ್ನೂ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೋದು. ನೀನು ಮಾತಾಡಬೇಕಾದ್ರೆ ಅದನ್ನು ಯೋಚನೆ ಮಾಡಿ ಮಾತಾಡಬೇಕು, ಸುಮ್ಮನೆ ನನಗೆ ಗೊತ್ತಿದೆ ಅಂತ ಮಾತಾಡೋದಲ್ಲ. ಆ್ಯಂಡ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ನನಗೆ ಇಲ್ಲಿ ಈ ಚಾಪ್ಟರಲ್ಲಿ ನೋಡ್ಕೊಂಡಿದ್ದೇನೆಂದರೆ, ಮೊದಲನೇದು ಎಲ್ಲಿ ಏನು ಮಾತಾಡಬೇಕು, ಎಲ್ಲಿ ಏನು ಮಾತಾಡಬಾರ್ದು, ಯಾವುದನ್ನು ಮರಿಬೇಕು, ಯಾವುದನ್ನು ನೆನ್ಪಿಟ್ಕೋಬೇಕು ಅನ್ನೋದು ಒಂದು ನೋಡಿದೆ. ಇನ್ನೊಂದು, ಮಾತಾಡೋ ಟೈಮಲ್ಲೂ ಮಾತಾಡಲಿಲ್ಲ ಅಂದರೆ ನಮ್ಮ ಲೈಫೇ ಸಮ್ಟೈಮ್ಸ್ ಸ್ಪಾಯ್ಲ್ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ಮಾತಾಡೋ ಟೈಮಲ್ಲಿ ಮಾತಾಡಬೇಕು, ಮಾತಾಡದಿರೋ ಟೈಮಲ್ಲಿ ಮಾತಾಡಬಾರ್ದು, ಇದನ್ನು ನೋಡಿದೆ. ಆ್ಯಂಡ್ ಮೂರನೇದು, ನಮ್ಮ ಮಾತಿಂದ ಎದುರುಗಡೆ ಇರುವಂಥ ವ್ಯಕ್ತಿ ಲೈಫ್ ಹಾಳಾಗ್ತಾ ಇದೆಯಾ, ಅಥವಾ ಅವ್ರಿಗೆ ನಾವು ಯಶಸ್ಸನ್ನು ಏನು ಸೋಲು ಅನ್ನೋ ಬೀಜನ ಹಾಕ್ತಾ ಇದ್ದೀವಾ, ಅಥವಾ ಗೆಲುವು ಅನ್ನೋ ಪ್ರೋತ್ಸಾಹನ ನಾವು ಕೊಡ್ತಾ ಇದ್ದೀವಾ ಅಂತ ಯೋಚನೆ ಮಾಡಿ ಮಾತಾಡಬೇಕು. ಒಂದು ಮಾತಿನ ಬಗ್ಗೆ ಮೂರು ದೃಷ್ಟಿಕೋನದಲ್ಲಿ ನಾವು ಯೋಚನೆ ಮಾಡಬೇಕು. ಕರೆಕ್ಟ್. ಹಾಗೆ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ತುಂಬ ಜನ ಅವ್ರ ಮಾತನ್ನು ಯಾಕೆ ಮಾತಾಡ್ತಾರೆ ಗೊತ್ತಾ? ಸಮಯ ಕಳಿಯೋಕ್ಕೋಸ್ಕರ ಮಾತಾಡ್ತಾರಂತೆ. ಟೈಮ್ ಪಾಸ್ ಮಾಡಬೇಕು, ಕುತ್ಕೋ ಮಾತಾಡೋಣ, ಅಯ್ಯೋ ಏನು ಮಾಡ್ತೀರಾ ಕುತ್ಕೊಳ್ಳಿ ಮಾತಾಡೋಣ ಅಂತ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಮಾತನ್ನು ಆಡ್ತಾ ಇರ್ತಾರೆ. ತಪ್ಪೇನಿಲ್ಲ, ಇವ್ರೇನು ಹೇಳ್ತಿದ್ದಾರೆ ತಪ್ಪೇನಿಲ್ಲ, ಆದರೆ ನಿಮಗೆ ಟೈಮ್ ಪಾಸ್, ನಿಮ್ಮ ಸಮಯ ಫ್ರೀ ಇದ್ದೀರಾ, ಆದರೆ ಎದುರುಗಡೆ ಇರುವಂಥ ವ್ಯಕ್ತಿಯ ಸಮಯ ಸ್ವಲ್ಪ ಯೋಚನೆ ಮಾಡಬೇಕು. ಎದುರುಗಡೆ ಇರೋ ವ್ಯಕ್ತಿ ಟೈಮ್ನ ನೋಡಬೇಕು. ನಾವು ನಮಗೆ ಟೈಮ್ ಫ್ರೀ ಇದೆ ಅಂದ್ಬಿಟ್ಟು ಮಾತಾಡೋದಲ್ಲ, ಎದುರುಗಡೆ ಇರೋ ವ್ಯಕ್ತಿಯ ಟೈಮ್ನ ನಾವು ನೋಡಬೇಕು, ಅದಕ್ಕೂ ಕೂಡ ನಾವು ರೆಸ್ಪೆಕ್ಟ್ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಬೇರೆಯವ್ರ ಬಗ್ಗೆ ಬೇಡದ ಮಾತುಗಳನ್ನು ಆಡಿಕೊಂಡು ಚಾಡಿ ಹೇಳ್ತಾ ಸಮಯ ಕಳೆಯೋದು ತುಂಬ ಈಸಿ. ಆ್ಯಂಡ್ ಬೇಗ ಬೇಗ ನಾವು ನಮ್ಮ ಪ್ರಾಬ್ಲಮ್ನಿಂದ ತಪ್ಪಿಸ್ಕೊಳ್ಳೋಕ್ಕೆ ಬೇರೆಯವ್ರ ಮೇಲೆ ನಾವು ಅದು ಇದು ಹೇಳ್ಕೊಂಡು ಓಡಾಡೋದು ಕೂಡ ಈಸಿನೇ. ಆದರೆ ಸಮಯಕ್ಕೆ ಬೆಲೆ ಕೊಡುವ ವ್ಯಕ್ತಿ ಸ್ವಾಭಾವಿಕವಾಗಿ, ಅಂದರೆ ಬೇರೆ ಬೇರೆ ಅವರ ಸಮಯಕ್ಕೆ ಬೆಲೆ ಕೊಡುವಂಥ ವ್ಯಕ್ತಿ ಸಾಮಾನ್ಯವಾಗಿ ಬೇರೆಯವರ ಸಮಯಕ್ಕೂ ವ್ಯಾಲ್ಯೂ ಕೊಡ್ತಾರೆ ಅಂತ. ಅಂದರೆ ಆ ಸಮಯನ ಬಳಸ್ಕೊಳ್ಳೋದು ಟೈಮ್ ಪಾಸ್ಗೋಸ್ಕರ ಮಾತಾಡೋದಲ್ಲ, ಆ ಒಂದು ಟೈಮಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅಂತ ತಿಳ್ಕೊಂಡು ಮಾತಾಡೋದು. ಹಾಗೆ ಎದುರುಗಡೆ ಇರುವಂಥ ವ್ಯಕ್ತಿಯ ಸಮಯನೂ ಕೂಡ ನಾವು ಗೌರವಿಸುವಂಥದ್ದು. ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಸಮಯ ಸಂದರ್ಭ ಅರಿತು ಮಾತಾಡಿದ್ರೆ ಅದೇ ಯಶಸ್ಸಿನ ಗುಟ್ಟು ಅಂತ. ಸೊ ಇಲ್ಲಿ ನನಗೆ ಅರ್ಥ ಆಗಿದ್ದು, ಮಾತಾಡೋಕ್ಕೆ ಬರುತ್ತೆ ಅಂತ ಮಾತಾಡಬಾರ್ದು, ಗೊತ್ತು ಅಂತ ಮಾತಾಡಬಾರ್ದು. ಒಬ್ಬರಿಗೆ ಬೆಳೆಸೋಕ್ಕಾಗಿಲ್ಲ ಅಂದ್ರೂ ಅವರು ಬೆಳೀತಾ ಇದ್ದರೆ ಅದನ್ನು ತುಳಿಯುವಂಥ ಮಾತುಗಳು, ಡಿಸ್ಕರೇಜ್ ಮಾತುಗಳನ್ನು ಆಡಬಾರ್ದು. ಎಲ್ಲಿ ಮಾತಾಡಬೇಕು ಅಲ್ಲಿ ಸೈಲೆಂಟಾಗಿರಬಾರ್ದು, ಎಲ್ಲಿ ಸೈಲೆಂಟಾಗಿರಬೇಕು ಅಲ್ಲಿ ಏನನ್ನೂ ಮಾತಾಡಬಾರ್ದು. ಈ 4-5 ವಿಚಾರ ನಾನು ಈ ಚಾಪ್ಟರಲ್ಲಿ ಕಲಿತೆ. ನೀವೇನು ಕಲ್ತ್ರಿ ಕಮೆಂಟ್ ಮಾಡಿ. Thank you.